ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ವಿಜಯನಗರ ಜಿಲ್ಲೆ. ನಾಳೆಯ ಮಣ್ಣೆತ್ತಿನ ಅಮಾವಾಸ್ಯೆಗೆ ಕುಂಬಾರನು ಮಾಡುತ್ತಿರುವ ಮಣ್ಣಿನ ಎತ್ತುಗಳು. ಕರಕುಶಲತೆಯನ್ನು ಅರಗಿಸಿಕೊಂಡ ಕುಂಬಾರನ ಕುಂಬಾರಿಕೆ ಅಳಿವಿನ ಅಂಚಿನಲ್ಲಿದೆ. ಸರ್ಕಾರವು ಕುಂಬಾರನ ಅಳಿಮಂಚಿನಿಗೆ ಇರುವುದು ಗಮನಕ್ಕೆ ತೆಗೆದುಕೊಂಡು ಕುಂಬಾರನಿಗೆ ಸರಿಯಾದ ಅನುದಾನ ನೀಡಬೇಕೆಂದು ಕೊಟ್ರೇಶ್ ಮಾತನಾಡಿದರು. ನಾಳೆಯ ಮಣ್ಣೆತ್ತಿನ ಅಮಾವಾಸ್ಯೆಗೆ ಸಿದ್ಧವಾಗುತ್ತಿದೆ ಸುಂದರವಾದ ಮಣ್ಣೆತ್ತುಗಳು. ಬಣ್ಣ ಬಣ್ಣದ ಬಗೆ ಬಗೆಯ ರೀತಿಯಾಗಿ ಮಣ್ಣೆತ್ತಿನ ಸುಂದರ ರೂಪ ಕೊಡುವ ಕುಂಬಾರನಿ ಕರಕುಶಲ.
ಎಸ್ ವೀಕ್ಷಕರೇ, ಇವತ್ತು ವಿಜಯನಗರ ಜಿಲ್ಲೆಯ ತುಂಗಭದ್ರಾ ಅಣೆಕಟ್ಟನ್ನು ನಾವು ತುಂಗಭದ್ರಾ ನದಿಯನ್ನು ನೋಡ್ಬೋದು. ನದಿ ಈಗಾಗಲೇ ತುಂಬಿ ತುಳುಕುವ ಸ್ಥಿತಿ ಆಗ್ತಾ ಇದೆ. ಈಗ ತುಂಗಭದ್ರಾ ಜಲಾಶಯವು ಈಗ ನಗೆಯಿಂದಾಗಿ ತುಂಬಿ ತುಳುಕುತ್ತಿದೆ. ಈಗ ಬಹಳಷ್ಟು ಮಳೆ ಆಗಿರೋದ್ರಿಂದಾಗಿ ಈಗ ತುಂಗಭದ್ರಾ ಜಲಾಶಯವು ಈಗ ತುಂಬುವ ಮಟ್ಟಕ್ಕೆ ಇದೆ. ಇನ್ನೂ ಸ್ವಲ್ಪ ಕೆಲವು ದಿನಗಳು ಹೋದ್ರೆ ಏನು ತುಂಗಭದ್ರಾ ಜಲಾಶಯವು ಭರ್ತಿಯಾಗುವ ಸೂಚನೆಗಳು ಎದ್ದು ಕಾಣಿಸ್ತಾ ಇದೆ. ನೋಡ್ತಾ ಇರ್ಬೋದು ನೀವು ವಿಜುವಲ್ಸ್ ಅಲ್ಲಿ ಯಾವ ರೀತಿ ತುಂಗಭದ್ರಾ ಒಂದು ಜಲಾಶಯದ ಹತ್ರ ನಾವಿದ್ದೇವೆ. ತುಂಗಭದ್ರಾ ನದಿ ತುಂಬುವ ಮಟ್ಟದಲ್ಲಿ ಇನ್ನು ಕೆಲವೇ ದಿನಗಳಲ್ಲಿ ತುಂಗಭದ್ರಾ ಮಟ್ಟವು ತುಂಬಿ ಬಾಗಿನ ಅರ್ಪಿಸುವ ಪೂರ್ತಿ ಆ ಒಂದು ಏನು ವಿಜಯನಗರ ಜಿಲ್ಲೆಯ ಜನತೆಗೆ ಒಂದು ಮುಗುಳ್ನಗೆ, ರೈತರಾಗಿರ್ಬೋದು, ಯಾವ್ದೋ ಯಾವ್ದೋ ಬೆಳೆ ಬೆಳೆಯವರಾಗಿರ್ಬೋದು, ಏನೋ ತುಂಗಭದ್ರಾ ಜನತೆಯಲ್ಲಿ ಒಂದು ಮುಗುಳ್ನಗೆಯನ್ನ ಉಂಟು ಮಾಡ್ತಾ ಇದೆ ಅಂತಂದ್ರೆ ಹೇಳ್ಬೋದು. ಈಗ ತುಂಗಭದ್ರಾ ನದಿ ನೋಡ್ತಾ ಇರೋದು, ಈಗಾಗಲೇ ತುಂಗಭದ್ರಾ ನದಿಯು ತುಂಬುವ ಮಟ್ಟಕ್ಕೆ ಬಂದಿದೆ. ಅತಿಯಾದ ಮಳೆಯಿಂದಾಗಿ ಈ ವರ್ಷ ಅತಿ ಬೇಗನೆ ತುಂಗಭದ್ರಾ ನದಿ ತುಂಬುವಲ್ಲಿ ಯಶಸ್ವಿ ಆಗ್ತಾ ಇದೆ. ನಾನು ವಿಜಯನಗರ ಜಿಲ್ಲೆ ರಿಪೋರ್ಟರ್ ಬಸವರಾಜ್ ಕುಂಬಾರ್.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.